ಶ್ರೀಮದ್ವಿದ್ಯಾವಾರಿಧಿತೀರ್ಥಗುರುಭ್ಯೋ ನಮಃ. ಭಾವಿಸಮೀರ ಶ್ರೀಮದ್ವಾದಿರಾಜತೀರ್ಥ ಗುರುಸಾರ್ವಭೌಮರ ಮೇಲಿನ ಅಪಾರವಾದ ದ್ವೇಷದಿಂದ, ಭ್ರಮೆ, ಅಜ್ಞಾನ, ಪೂರ್ವಾಗ್ರಹ, ದುರಾಗ್ರಹಗಳಿಂದ ಯುಕ್ತರಾದಂತಹ ರುಜುತ್ವ ವಿರೋಧಿಗಳು ರುಜುಗಳಿಗೆ ನಿಯಮ ಹಾಕಿಬಿಡ್ತಾರೆ, ಹೀಗೆ ಮಾಡಬಾರದು ಅಂತ ಹೇಳಿ. ಸಕಲ ಲೋಕ ನಿಯಾಮಕರಿಗೆ, ರುಜುದೇವತೆಗಳಿಗೆ ಇವರು ನಿಯಮ ಹಾಕ್ತಾರೆ. ಏನು? ರುಜುದೇವತೆಗಳು ಗ್ರಂಥದಲ್ಲಿ ವಿಡಂಬನೆಯನ್ನು ಮಾಡಬಾರದು ಅಂತ ಹೇಳಿ. ಸಂಸಾರ ಸಾಗರೇ ಮಗ್ನಸ್ಯ ಅಂತ ಆಚಾರ್ಯರು ಹೇಳಿ ಇವರ ನಿಯಮವನ್ನು ಭಸ್ಮ ಮಾಡಿರೋದನ್ನು ಕಂಡೆವು. ಮದಭಾವಿಯವರ ಒಟ್ಟಾರೆ ರುಜುತ್ವ ವಿರೋಧಿಗಳ ಅಜ್ಞಾನದ ಪರಾಕಾಷ್ಠೆ ಎಷ್ಟು ಅಂತಂದರೆ, ಶ್ರೀಮದ್ ಆನಂದತೀರ್ಥ ಭಗವತ್ಪಾದಾಚಾರ್ಯರು ತಮ್ಮ ಗ್ರಂಥಗಳಲ್ಲಿ ಮಂಗಲಾಚರಣೆಗಳನ್ನು ಮಾಡ್ತಾರೆ. ನಾರಾಯಣಂ ಗುಣೈಸ್ಸರ್ವೈರುದೀರ್ಣಂ ದೋಷವರ್ಜಿತಂ ನಾರಾಯಣಂ ನಿಖಿಲಪೂರ್ಣ ಗುಣೈಕದೇಹಂ ಇತ್ಯಾದಿಯಾಗಿ ಮಂಗಲಾಚರಣವನ್ನು ಮಾಡ್ತಾರೆ. ಆ ಮಂಗಲಾಚರಣವನ್ನು ಆಚಾರ್ಯರು ಯಾಕಾಗಿ ಮಾಡ್ತಾ ಇದ್ದಾರೆ ಅನ್ನೋದನ್ನು ಸ್ವಯಂ ಶ್ರೀಮದ್ ಟೀಕಾಕೃತ್ಪಾದರು ಮತ್ತು ಶ್ರೀ ತ್ರಿವಿಕ್ರಮ ಪಂಡಿತಾಚಾರ್ಯರು, ಶ್ರೀಮದ್ ಪದ್ಮನಾಭತೀರ್ಥ ಗುರು ಸಾರ್ವಭೌಮರು ಇವರೆಲ್ಲರೂ ಸಹಿತ ನಮಗೆ ತಿಳಿಸಿಕೊಡ್ತಾರೆ. ಶ್ರೀಮದ್ ಟೀಕಾಕೃತ್ಪಾದರು ಶ್ರೀಮನ್ ನ್ಯಾಯಸುಧಾ ಗ್ರಂಥದಲ್ಲಿ ಹೇಳ್ತಾರೆ, ಸ್ವಯಮಂತರಾಯ ವಿಧುರೋಪಿ. ಶ್ರೀಮದ್ ಆನಂದತೀರ್ಥ ಭಗವತ್ಪಾದಾಚಾರ್ಯರಿಗೆ ಯಾವ ವಿಘ್ನಗಳು ಇಲ್ಲ. ವಿಲೀನ ಪ್ರಕೃತಿತಯ, ಅದಕ್ಕೆ ಕಾರಣವೇನು? ಅವರಿಗೆ ಪ್ರಕೃತಿಯ ಪರಿಣಾಮವೇ ಇಲ್ಲ, ಆದ್ದರಿಂದ ಅವರಿಗೆ ವಿಘ್ನಗಳು ಅಂತನ್ನೋದೇ ಉಂಟಾಗೋದಿಲ್ಲ. ಆದರೆ ಮಂಗಲಾಚರಣದ ಆಚರಣೆಯನ್ನು ಯಾಕಾಗಿ ಮಾಡ್ತಾರೆ? ಪ್ರಾರಿಪ್ಸಿತಸ್ಯ ಅನಂತರಾಯ ಪರಿಸಮಾಪ್ತೇ ಪ್ರಚಯಸ್ಯ ಚ ಹೇತುತಯ ಅವಿಗೀತ ಶಿಷ್ಟಾಚಾರ ಪರಂಪರಾದಿನ ಅವಗತಂ ಅವಶ್ಯಂಕರಣೀಯಂ. ಎರಡು ಕಾರಣಗಳಿವೆ. ಒಂದು, ಪ್ರಚಯಸ್ಯ ಚ ಹೇತುತಯ, ಪ್ರಸಿದ್ಧವಾಗಬೇಕು, ಶಿಷ್ಯ ಜನರಿಗೆ ಇದನ್ನು ಮುಟ್ಟಿಸಬೇಕು, ಎಲ್ಲ ಸದ್ಭಕ್ತರು ಇದನ್ನು ಪಡೆಯಬೇಕು, ಮತ್ತು ವಿಘ್ನಗಳು ಪರಿಹಾರವಾಗಬೇಕು. ಗ್ರಂಥ ಆರಂಭ ಮಾಡ್ತಾ ಇದ್ದೇವೆ, ಆರಂಭ ಮಾಡುವ ಗ್ರಂಥ ನಿರ್ವಿಘ್ನವಾಗಿ ಪರಿಸಮಾಪ್ತವಾಗಬೇಕು. ಪರಿಸಮಾಪ್ತಿಗೊಂಡಂತಹ ಗ್ರಂಥ ಯಾರಿಗಾಗಿ ರಚನೆಯಾಗಿದೆಯೋ ಆ ಜನರನ್ನು, ಆ ಸಜ್ಜೀವರನ್ನು ಮುಟ್ಟಬೇಕು. ಇದು ಕಾರಣ. ಮತ್ತು ವಿಧಿ, ಶಿಷ್ಟಾಚಾರವಿದೆ, ಈ ರೀತಿಯಾಗಿ ಮಾಡಬೇಕು ಅಂತ ಹೇಳಿ ಶಿಷ್ಟಾಚಾರಾನುಮಿತವಾದ ಶ್ರುತಿ ಇದೆ, ವೇದಗಳ ಆದೇಶವಿದೆ, ಅದಕ್ಕಾಗಿ ಆಚರಣೆ ಮಾಡಬೇಕು ಅಂತ ಶ್ರೀಮದ್ ಟೀಕಾಕೃತ್ಪಾದರು ತಿಳಿಸಿಕೊಡ್ತಾರೆ. ತಿಳಿಸಿಕೊಟ್ಟು ನ್ಯಾಯ ವಿವರಣದ ವ್ಯಾಖ್ಯಾನದಲ್ಲಿ ಸ್ವಯಂ ಶ್ರೀಮದ್ ಟೀಕಾಕೃತ್ಪಾದರು ಪರಿಸ್ಪಷ್ಟವಾಗಿ ತಿಳಿಸ್ತಾರೆ. ಗ್ರಂಥಾರಂಭೇ ವಿಘ್ನ ವಿಘಾತಾಯ, ಗ್ರಂಥಾರಂಭೆ ಗ್ರಂಥದ ಆರಂಭದಲ್ಲಿ ವಿಘ್ನ ವಿಘಾತಾಯ, ವಿಘ್ನಗಳು ಪರಿಹಾರವಾಗಲಿ ಎಂದು ಆಚಾರ್ಯ ಸಮುಚಿತ ವಿಶಿಷ್ಟ ಇಷ್ಟದೇವತಾ ನಾರಾಯಣ ಉಪಶ್ಲೋಕಯತಿ ಚೇತನೇತಿ ಅಂತ ಶ್ರೀಮದ್ ಟೀಕಾಕೃತ್ಪಾದರು ತಿಳಿಸಿಕೊಡುತ್ತಾರೆ.
ಶ್ರೀಮದ್ ತ್ರಿವಿಕ್ರಮ ಪಂಡಿತಾಚಾರ್ಯರೂ ಸಹಿತ ತಮ್ಮ ಶ್ರೀಮದ್ ತತ್ವ ಪ್ರದೀಪ ಗ್ರಂಥದಲ್ಲಿ ತಿಳಿಸ್ತಾರೆ, ಅವಿಘ್ನೇನ ಗ್ರಂಥ ಪರಿಸಮಾಪ್ತಿಯೈ ದೇವತಾ ಗುರುಭಕ್ತ್ಯೋ ವಿದ್ಯಾಂತರಂಗತ್ವ ಖ್ಯಾಪನಾಯ ಚ ವಸ್ತು ನಿರ್ದೇಶಂ ಕರೋತಿ. ಅವಿಘ್ನೇನ ಗ್ರಂಥ ಪರಿಸಮಾಪ್ತ್ಯೈ, ನಿರ್ವಿಘ್ನವಾಗಿ ಗ್ರಂಥ ಪರಿಸಮಾಪ್ತಿಯಾಗಲಿ ಎಂದು ಮಂಗಲಾಚರಣವನ್ನು ಮಾಡ್ತಿದ್ದಾರೆ. ವಿಘ್ನ ವಿಘಾತಾಯ ಮಂಗಲಾಚರಣವನ್ನು ಮಾಡ್ತಿದ್ದಾರೆ. ಮದಭಾವಿಯವರೇ, ಶ್ರೀಮದಾನಂದ ತೀರ್ಥ ಭಗವತ್ಪಾದಾಚಾರ್ಯರಿಗೆ ವಿಘ್ನಗಳು ಇವೆಯಾ? ವಿಘ್ನ ವಿಘಾತಾಯ, ವಿಘ್ನಗಳು ಪರಿಹಾರವಾಗಲಿ ಎಂದು ಆಚಾರ್ಯರು ಮಂಗಲಾಚರಣ ಮಾಡ್ತಾ ಇದ್ದಾರೆ. ಶ್ರೀಮದ್ ಟೀಕಾಕೃತ್ಪಾದರ ಪರಿಸ್ಪಷ್ಟವಾದ ವಚನ, ನಿರವಕಾಶವಾದ ವಚನ, ಶ್ರೀಮದ್ ತ್ರಿವಿಕ್ರಮ ಪಂಡಿತಾಚಾರ್ಯರ ವಚನ, ಅವಿಘ್ನೇನ ಗ್ರಂಥ ಪರಿಸಮಾಪ್ತ್ಯೈ, ನಿರ್ವಿಘ್ನವಾಗಿ ಗ್ರಂಥ ಪರಿಸಮಾಪ್ತಿಯಾಗಲಿ ಎಂದು ಆಚಾರ್ಯರು ಮಂಗಲಾಚರಣ ಮಾಡ್ತಿದ್ದಾರೆ. ಎರಡು ವಿರುದ್ಧವಾದಂತಹ ವಚನಗಳು. ಸ್ವಯಮಂತರಾಯ ವಿಧುರೋಪಿ, ಅಂತರಾಯವಿಲ್ಲ, ವಿಘ್ನವಿಲ್ಲ ಶ್ರೀಮದಾಚಾರ್ಯರಿಗೆ. ವಿಘ್ನ ವಿಘಾತಾಯ, ವಿಘ್ನ ಪರಿಹಾರಕ್ಕಾಗಿ ಮಂಗಲಾಚರಣವನ್ನು ಮಾಡ್ತಾ ಇದ್ದಾರೆ. ಮದಭಾವಿಯವರೇ, ಹೇಗೆ ಪರಿಹಾರ ಮಾಡ್ತೀರಿ ಈ ವಿರೋಧವನ್ನ? ನಿಮ್ಮ ಗುರುಗಳು ಬರೆದಿದ್ದಾರಲ್ಲ, ವಾದಿರಾಜ ತೀರ್ಥ ಗುರು ಸಾರ್ವಭೌಮರಲ್ಲಿ ವಿದ್ಯಾದಾರಿದ್ರ್ಯಗಳು ವಾಸ್ತವವಾಗಿ ಇವೆ. ನೀವು ಹೇಳ್ತಾ ಇದ್ದೀರಲ್ಲ, ಆಯಾಸ ಅಜ್ಞಾನ ಇತ್ಯಾದಿಯಾಗಿ ರುಜುತ್ವ ವಿರೋಧಿ ಧರ್ಮಗಳು ರಾಜರಲ್ಲಿ ಇವೆ ಅಂತ ಹೇಳ್ತಾ ಇದ್ದೀರಲ್ಲ.
ವಾದಿರಾಜ ಗುರು ಸಾರ್ವಭೌಮರು ರುಜುತ್ವಕ್ಕೆ ಬಾಧಕವಾಗುವಂತಹ ಧರ್ಮಗಳನ್ನು, ಗುಣಗಳನ್ನು ತಮ್ಮಲ್ಲಿ ಹೇಳಿಕೊಂಡಿದ್ದಾರೆ.
ವಿಘ್ನ ಪರಿಹಾರಕ್ಕಾಗಿ ಮಂಗಲಾಚರಣವನ್ನು ಮಾಡುವುದು ರುಜುತ್ವ ವಿರೋಧಿಯಾದದ್ದು. ಯಾಕೆ? ಶ್ರೀಮದಾಚಾರ್ಯರಿಗೆ ವಿಘ್ನಗಳೇ ಇಲ್ಲ. ಇನ್ನು ಎರಡನೆಯದು, ಭಗವಂತನ ಬಳಿಯಲ್ಲಿಯೂ ಕೂಡ ಜ್ಞಾನಭಕ್ತಿ ಹರೇಸ್ತೃಪ್ತಿಂ ವಿನಾ ವಿಷ್ಣೋರಪಿ ಕ್ವಚಿತೆ. ಭಗವಂತನಲ್ಲಿ ಯಾವುದನ್ನೂ ಪ್ರಾರ್ಥನೆ ಮಾಡತಕ್ಕದ್ದಲ್ಲ ಜ್ಞಾನಭಕ್ತ್ಯಾದಿಗಳನ್ನು ಹೊರತುಪಡಿಸಿ. ಅಂದ ಬಳಿಕ ಶ್ರೀಮದಾಚಾರ್ಯರಲ್ಲಿ ವಿಘ್ನ ವಿಘಾತಕ್ಕಾಗಿ ಪ್ರಾರ್ಥನೆ ಮಾಡ್ತಾ ಇದ್ದಾರೆ ಅಂತ ಶ್ರೀಮದ್ ಟೀಕಾಕೃತ್ಪಾದರು ತಿಳಿಸಿಕೊಟ್ಟಿದ್ದಾರೆ, ಶ್ರೀಮದ್ ತ್ರಿವಿಕ್ರಮ ಪಂಡಿತಾಚಾರ್ಯರು ತಿಳಿಸಿಕೊಡ್ತಾ ಇದ್ದಾರೆ. ಶ್ರೀಮದಾಚಾರ್ಯರಲ್ಲಿಯೂ ಸಹಿತ ರುಜುತ್ವ ವಿರೋಧಿ ಧರ್ಮವಿದೆ, ಅದಕ್ಕಾಗಿ ಅವರು ರುಜುಗಳಲ್ಲ ಅಂತ ವಾದ ಆರಂಭ ಮಾಡ್ತೀರೇನು? ದುರ್ವಾದವನ್ನ ಆರಂಭ ಮಾಡ್ತೀರಿ? ಪರಿಹಾರ ಹೇಗೆ ಮಾಡಿಕೊಳ್ಬೇಕು? ನಮ್ಮ ಶ್ರೀಮದ್ವಾದಿರಾಜ ತೀರ್ಥ ಗುರು ಸಾರ್ವಭೌಮರು ಪರಿಸ್ಪಷ್ಟವಾಗಿ ತತ್ವಪ್ರಕಾಶಿಕ ಗುರುವರ್ಥ ದೀಪಿಕಾದಲ್ಲಿ ವಿರೋಧ ಪರಿಹಾರವನ್ನು ಮಾಡಿಕೊಡ್ತಾರೆ. ಪ್ರಾರಿಪ್ಸಿತ ಭಾಷ್ಯಸ್ಯ ಇತ್ಯಾದೇಹೇ ವಾಚನಿಕ ಪರಮಮಂಗಲ ಭಗವನ್ ನಮಸ್ಕಾರೋಪಬೃಂಹಿತತ್ವಾತ್ ಸ್ವಕೃತ ಭಾಷ್ಯಂ ಪಠತಾಂ.
ಸ್ವಕೃತ ಭಾಷ್ಯಂ ಪಠತಾಂ ಕೈವಲ್ಯಾದಿ ಫಲಂ ನಿರ್ವಿಘ್ನ ಪರಿಸಮಾಪ್ತ್ಯಾದಿ ಫಲಂಚ ಭವತಿ ನಿರಂತರಾಯಸ್ಯ ಸ್ವಸ್ಯತು ಭಗವತ್ಪ್ರೀತಿರೇವ ಫಲಮಿತಿ ಭಾವಃ. ಪರಿಶುದ್ಧವಾಗಿ ವ್ಯವಸ್ಥೆ ಮಾಡಿಕೊಡ್ತಾರೆ ನಮ್ಮ ಭಾವಿ ಸಮೀರರು. ಏನು ಏನು ವಿಘ್ನ ಪರಿಹಾರಕ್ಕಾಗಿ ಪ್ರಾರ್ಥನೆಯನ್ನು ಮಾಡಿದ್ದಾರೆ ಶ್ರೀಮದಾಚಾರ್ಯರು, ಅದು ತಮ್ಮ ಭಾಷ್ಯಂ ಪಠತಾಂ, ತಮ್ಮ ಭಾಷ್ಯವನ್ನ ಓದುವ ಜನ ಈ ಮಂಗಲಾಚರಣವನ್ನು ಪಠಣ ಮಾಡಿದಾಗ ಈ ಭಾಷ್ಯದಿಂದ ಅವರಿಗೆ ಕೈವಲ್ಯಾದಿಗಳು ಮೋಕ್ಷಾದಿಗಳು ಉಂಟಾಗ್ತವೆ. ಮತ್ತು ನಿರ್ವಿಘ್ನ ಪರಿಸಮಾಪ್ತ್ಯಾದಿ ಫಲಂ, ಏನು ನಿರ್ವಿಘ್ನ ಪರಿಸಮಾಪ್ತ್ಯಾದಿ ಫಲಗಳುಂಟೋ ಅದು ಅವರಿಗೆ ಉಂಟಾಗ್ತದೆ. ಮಂಗಲಾಚರಣವನ್ನು ಮಾಡ್ತಾ ಇರೋದು ಯಾರು? ಶ್ರೀಮದಾಚಾರ್ಯರು. ಶ್ರೀಮದಾಚಾರ್ಯರ ವಚನವನ್ನು ನಾವು ಹೇಳುವುದರಿಂದ ನಮಗೆ ವಿಘ್ನ ಪರಿಸಮಾಪ್ತಿ ಉಂಟಾಗ್ತದೆ, ನಮಗೆ ವಿಘ್ನ ಪರಿಸಮಾಪ್ತಿ ಉಂಟಾಗಲಿ ಅಂತ ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯರು ಹೇಳಿಕೊಡ್ತಾ ಇದ್ದಾರೆ. ನಿರಂತರಾಯಸ್ಯ ಸ್ವಸ್ಯತು, ಅವರು ನಿರಂತರಾಯರು, ಅವರಿಗೆ ವಿಘ್ನಗಳಿಲ್ವಲ್ಲ ಅಂದರೆ ಭಗವತ್ ಪ್ರೀತಿರೇವ ಫಲಂ, ಪರಮಾತ್ಮನ ಪ್ರೀತಿಯೇ ಫಲ. ಬಹಳ ಗಂಭೀರವಾದಂತಹ ವಾಕ್ಯವಿದು. ಇದರ ವಿಸ್ತಾರ ಇನ್ನು ಬರ್ತಾ ಹೋಗುತ್ತೆ ನಿಮಗೆಲ್ಲರಿಗೂ ಸಹಿತ. ನಿರಂತರಾಯಸ್ಯ ಸ್ವಸ್ಯತು ಭಗವತ್ ಪ್ರೀತಿರೇವ ಫಲಂ. ಒಂದೇ ವಾಕ್ಯ, ಒಂದೇ ಆಚರಣೆ, ಮಂಗಲಾಚರಣೆಯನ್ನು ಮಾಡ್ತಾ ಇದ್ದಾರೆ. ಆ ಮಂಗಲಾಚರಣೆಯೆಲ್ಲ ಯಾಕೆ ಮಾಡ್ತಾ ಇದ್ದಾರೆ? ವಿಘ್ನ ವಿಘಾತಕ್ಕಾಗಿ ಮಾಡ್ತಾ ಇದ್ದಾರೆ. ವಿಘ್ನ ವಿಘಾತಕ್ಕಾಗಿ ಮಾಡ್ತಾ ಇದ್ದಾರೆ ಅಂದರೆ ವಿಘ್ನವಿದೆಯೋ? ಇಲ್ಲ. ವಿಘ್ನ ವಿಘಾತಕ್ಕಾಗಿ ಋಜುಗಳು ಪ್ರಾರ್ಥನೆ ಮಾಡ್ತಾರೆಯೋ? ಇಲ್ಲ. ಎರಡೂ ಕಾರಣಗಳು ಕೂಡ ಅಸಂಭವ. ಆದರೂ ಸಹಿತ ಶ್ರೀಮದಾನಂದ ತೀರ್ಥ ಭಗವತ್ಪಾದಾಚಾರ್ಯರು ಮಾಡಿದ್ದಾರೆ. ಏನರ್ಥ? ಭಕ್ತರಿಗಾಗಿ ಮಾಡಿದ್ದಾರೆ. ಸ್ವಕೃತ ಭಾಷ್ಯಂ ಪಠತಾಂ, ತಮ್ಮ ಭಾಷ್ಯವನ್ನು ಓದುವಂತಹ ಜನರಿಗೆ ಈ ಫಲ, ಕೈವಲ್ಯಾದಿ ಫಲಗಳು, ನಿರ್ವಿಘ್ನತ್ವಾದಿಗಳು ಉಂಟಾಗಲಿ ಅಂತ ಆಚಾರ್ಯರು ಮಾಡಿಕೊಟ್ಟಿದ್ದಾರೆ ಅಂತ ಭಾವಿ ಸಮೀರರೇ ನಮಗೆ ತಿಳಿಸಿಕೊಡ್ತಾ ಇದ್ದಾರೆ. ಈಗ ನಮ್ಮ ಭಾವಿ ಸಮೀರರು ಮಾಡಿದ ಮಂಗಲಾಚರಣಕ್ಕೆ ಬನ್ನಿ. ತೀರ್ಥ ಪ್ರಬಂಧದ ಮಂಗಲಾಚರಣ ಶ್ಲೋಕಗಳಲ್ಲಿ ಶ್ರೀಮದಾಚಾರ್ಯರ ಪ್ರಾರ್ಥನೆಯನ್ನು ಹೇಳಿಕೊಟ್ಟಿದ್ದಾರೆ. ಏನಂತ? ಆ ಜನ್ಮ ಭೂಮೇರಟತೋಖಿಲೇಶು ತೀರ್ಥೇಶು ತದ್ವರ್ಣನ ಭಾರಮೂಢ್ವಾ ಆಯಾಸಮಸ್ಮನ್ ಮೃದು ಮಾನಸಸ್ಯ ವಾಯುರ್ಮೋಹ ಕೃಂತತು ಮಧ್ವರೂಪಿ. ಎಲ್ಲ ಕಡೆಯಲ್ಲಿ ತೀರ್ಥಯಾತ್ರೆಯನ್ನು ಮಾಡಬೇಕಾದರೆ ತೀರ್ಥಗಳನ್ನು, ತೀರ್ಥಾಭಿಮಾನಿ ದೇವತೆಗಳನ್ನು, ಅಲ್ಲಿರ್ತಕ್ಕಂತಹ ಭಗವಂತನ ರೂಪಗಳನ್ನು ವರ್ಣನೆ ಮಾಡಬೇಕು. ವರ್ಣನೆ ಮಾಡಲಿಕ್ಕಾಗೋದಿಲ್ಲ, ಆಯಾಸಾದಿಗಳು ಉಂಟಾಗ್ತದೆ ಅಂದರೆ ಆಯಾಸವನ್ನು ಶ್ರೀಮದಾಚಾರ್ಯರು ಪರಿಹಾರ ಮಾಡಲಿ ಅಂತ ಸ್ವಯಂ ರಾಜರು ಗ್ರಂಥದಲ್ಲಿ ಸೇರಿಸಿ ನಾವು ಹೇಳಬೇಕಾದ್ದನ್ನು ತಮ್ಮ ಗ್ರಂಥದಲ್ಲಿ ಹೇಳಿಕೊಟ್ಟಿದ್ದಾರೆ.
ವಿಘ್ನವಿಲ್ಲದಂತಹ ಶ್ರೀಮದಾಚಾರ್ಯರು ವಿಘ್ನ ಪರಿಹಾರಕ್ಕಾಗಿ ಮಂಗಲಾಚರಣವನ್ನ ಭಕ್ತರಿಗಾಗಿ ಮಾಡಿದಂತೆ, ಆಯಾಸವಿಲ್ಲದಂತಹ, ಅಜ್ಞಾನವಿಲ್ಲದಂತಹ, ಅಬೋಧ ಮನಸ್ತಾಪ ಚಿಂತಾದಿಗಳು ಇಲ್ಲದೇ ಇರತಕ್ಕಂತಹ ಋಜುಪಂಕ್ತಿ ಪ್ರವಿಷ್ಟರಾದ ನಮ್ಮ ಶ್ರೀಮದ್ವಾದಿರಾಜತೀರ್ಥ ಗುರು ಸಾರ್ವಭೌಮರು ಆಯಾಸಾದಿಗಳ ಪರಿಹಾರಕ್ಕಾಗಿ ತಾವೇ ಶ್ಲೋಕವನ್ನು ರಚನೆ ಮಾಡಿ ಗ್ರಂಥದಲ್ಲಿ ಸೇರಿಸಿದ್ದಾರೆ. ಏನು ವ್ಯತ್ಯಾಸವಿದೆ? ಏನು ವ್ಯತ್ಯಾಸವಿದೆ ಮದಭಾವಿಯವರೇ? ವಿಘ್ನ ವಿಘಾತಕ್ಕಾಗಿ ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯರು ಮಂಗಲಾಚರಣವನ್ನು ರಚನೆ ಮಾಡಿದರು ಅನ್ನುವುದಕ್ಕೂ, ಆಯಾಸಾದಿಗಳ ಪರಿಹಾರಕ್ಕಾಗಿ ಶ್ರೀಮದ್ವಾದಿರಾಜತೀರ್ಥ ಗುರು ಸಾರ್ವಭೌಮರು ಮಧ್ವಸ್ತೋತ್ರ ರೂಪವಾದ ಮಂಗಲಾಚರಣವನ್ನು ಮಾಡಿದರು ಅನ್ನೋದಕ್ಕೂ ಏನು ವ್ಯತ್ಯಾಸವಿದೆ? ವಿಡಂಬನ. ಇನ್ನೊಬ್ಬರು ಹೇಗೆ ಮಾಡಬೇಕು ಅನ್ನುವುದನ್ನು ಸ್ವಯಂ ಆಚರಿಸಿ ತೋರಿಸ್ತಾ ಇದ್ದಾರೆ. ಸ್ವಯಂ ಆಚರಿಸಿ. ನಾವು ಎಷ್ಟೇ ಮಂಗಲಾಚರಣವನ್ನು ಮಾಡಿದರೂ ಶ್ರೀಮದಾನಂದ ತೀರ್ಥ ಭಗವತ್ಪಾದಾಚಾರ್ಯರ ಮಂಗಲಾಚರಣಕ್ಕೆ ಅದು ಸಮವಾಗುವುದಿಲ್ಲ. ನಾವು ಎಷ್ಟೇ ಆಯಾಸಾದಿ ಪರಿಹಾರಕ್ಕಾಗಿ ಆಚಾರ್ಯರನ್ನ ಪ್ರಾರ್ಥನೆ ಮಾಡಿದರೂ ತೀರ್ಥ ಪ್ರಬಂಧದಲ್ಲಿ ರಾಜರು ಹೇಳಿಕೊಟ್ಟ ಆಯಾಸ ಪರಿಹಾರದ ಏನು ಶ್ಲೋಕವಿದೆ ಅದಕ್ಕೆ ಸಾಟಿಯಾಗುವುದಿಲ್ಲ. ನಾವು 1,000 ಶ್ಲೋಕ ಮಾಡಬಹುದು, 1,00,000 ಶ್ಲೋಕ ಮಾಡಬಹುದು, ರಾಜರ ಒಂದು ಶಬ್ದಕ್ಕೆ ಅದು ಸಮವಲ್ಲ, ಶ್ರೀಮದಾಚಾರ್ಯರ ಒಂದು ಶಬ್ದಕ್ಕೆ ಅದು ಸಮವಲ್ಲ. ಶ್ರೀಮದಾಚಾರ್ಯರು ಮಾಡಿದಂತಹ ಮಂಗಲಾಚರಣೆ ನಮ್ಮ ವಿಘ್ನಗಳ ಪರಿಹಾರಕ್ಕಾಗಿ, ನಮ್ಮ ರಾಜರು ಮಾಡಿದ ಮಂಗಲಾಚರಣೆ ನಮ್ಮ ವಿಘ್ನಗಳ ಪರಿಹಾರಕ್ಕಾಗಿ. ರಾಜರಲ್ಲಿ ನೀವು ಆಯಾಸ ಚಿಂತೆ ಇದೆ ಅಂತ ಹೇಳುವುದಾದರೆ, ಆಯಾಸಮಸ್ಮನ್ ಮೃದು ಮಾನಸಸ್ಯ ಅಂತ ನೀವು ಹೇಳುವುದಾದರೆ, ವಿಘ್ನ ವಿಘಾತಾಯ ಮಂಗಲಮಾಚರತಿ ಅಂತ ಟೀಕಾಕೃತ್ಪಾದರು ಹೇಳಿದ್ದಾರೆ. ಅಂದ ಮೇಲೆ ಶ್ರೀಮದಾನಂದ ತೀರ್ಥ ಭಗವತ್ಪಾದಾಚಾರ್ಯರಲ್ಲೂ ವಿಘ್ನ ಇದೆ ಅಂತ ಹೇಳಬೇಕಾಗ್ತದೆ ನಿಮ್ಮ ದುರ್ವಾದವನ್ನು ಆಶ್ರಯಿಸಿದರೆ. ಹೀಗಾಗಿ ಶ್ರೀಮದಾನಂದ ತೀರ್ಥ ಭಗವತ್ಪಾದಾಚಾರ್ಯರು ತಮ್ಮ ಸಕಲ ಗ್ರಂಥಗಳಲ್ಲಿಯೂ ಸಹಿತ ಮಂಗಲಾಚರಣವನ್ನು ಮಾಡಿದ್ದಾರೆ. ಮಿಥ್ಯಾತ್ವಾನುಮಾನ ಖಂಡನದ ವ್ಯಾಖ್ಯಾನದಲ್ಲಿ ಶ್ರೀಮದ್ ಟೀಕಾಕೃತ್ಪಾದರು ತಿಳಿಸಿಕೊಡ್ತಾರೆ, ಇಲ್ಲಿ ಮಂಗಲಾಚರಣದ ವಾಕ್ಯವಿಲ್ಲವಲ್ಲ ಅಂತಂದರೆ ಪರಮ ವೈಷ್ಣವರಾದ ಶ್ರೀಮದಾಚಾರ್ಯರು ನಮಸ್ಕಾರ ಮಾಡಿ ಮಂಗಲಾಚರಣ ಮಾಡಿಯೇ ಇದನ್ನು ರಚನೆ ಮಾಡಿದ್ದಾರೆ, ಅದರಿಂದಲೇ ಮಂಗಲಾಚರಣ ಸಿದ್ಧ ಅನ್ನೋದನ್ನು ನಮ್ಮ ಟೀಕಾಕೃತ್ಪಾದರು ತೋರಿಸಿಕೊಡ್ತಾರೆ. ಹೀಗೆ ಸಕಲ ಗ್ರಂಥಗಳಲ್ಲಿಯೂ ಸಹಿತ ಮಂಗಲಾಚರಣವನ್ನ ಅನುಷ್ಠಾನ ಮಾಡಿ ನಮ್ಮ ಶ್ರೀಮತ್ ತತ್ವ ಪ್ರದೀಪಾಚಾರ್ಯರು, ಶ್ರೀಮತ್ ತ್ರಿವಿಕ್ರಮ ಪಂಡಿತಾಚಾರ್ಯರು ಹೇಳ್ತಾರೆ, ಆಚಾರ್ಯರನ್ನ ಸಾಕ್ಷಾತ್ತಾಗಿ ಕಂಡವರು ನಮ್ಮ ಶ್ರೀಮದ್ ಆನಂದ ತೀರ್ಥ ಭಗವತ್ಪಾದಾಚಾರ್ಯರು ಸೂತ್ರಭಾಷ್ಯವನ್ನು ರಚನೆ ಮಾಡೋದಕ್ಕಿಂತ ಮುಂಚೆ ಬದರೀನಾರಾಯಣನಿಗೆ ಸಾಷ್ಟಾಂಗ ನಮಸ್ಕಾರಗಳನ್ನು ಸಮರ್ಪಣೆ ಮಾಡಿ ಗ್ರಂಥಾರಂಭವನ್ನು ಮಾಡಿದ್ದನ್ನ ಶ್ರೀಮತ್ ಸತ್ಯತೀರ್ಥಾದಿಗಳ ಮುಖದಿಂದ ತಿಳಿದಂತಹ ಶ್ರೀಮತ್ ತ್ರಿವಿಕ್ರಮ ಪಂಡಿತಾಚಾರ್ಯರು ತಮ್ಮ ಗ್ರಂಥದಲ್ಲಿ ದಾಖಲಿಸ್ತಾರೆ. ನಮ್ಮ ಆಚಾರ್ಯರು ಸಾಕ್ಷಾತ್ತಾಗಿ ಸಹಿತ ನಮಸ್ಕಾರವನ್ನು ಮಾಡಿದ್ದಾರೆ. ಮಾಡಿದ ನಮಸ್ಕಾರವನ್ನೇ ಗ್ರಂಥದಲ್ಲಿ ನಿಬಂಧನ ಮಾಡ್ತಾ ಇದ್ದಾರೆ. ವಿಘ್ನ ವಿಘಾತಕ್ಕಾಗಿ ಗ್ರಂಥಾರಂಭ ಮಾಡ್ತಾ ಇದ್ದಾರೆ ಎಂದಾಗ ಆಚಾರ್ಯರಲ್ಲಿ ವಿಘ್ನವಿದೆಯೇನು? ಸರ್ವಥಾ ಇಲ್ಲ. ಹಾಗಾದರೆ ಯಾಕಾಗಿ ಮಾಡಿದರು? ಶಿಷ್ಯರಿಗಾಗಿ. ಹಾಗೆಯೇ ವಿಘ್ನ ವಿಘಾತಕ್ಕಾಗಿ ಪರಮಾತ್ಮನ ಪ್ರಾರ್ಥನೆಯನ್ನು ಮಾಡುವುದನ್ನು ಹೇಳಿಕೊಟ್ಟ ಆಚಾರ್ಯರಂತೆ ಆಯಾಸಾದಿಗಳ ಪರಿಹಾರಕ್ಕಾಗಿ ಮಧ್ವ ಪ್ರಾರ್ಥನೆಯನ್ನು ಹೇಳಿಕೊಡ್ತಾ ಇದ್ದಾರೆ. ಮಧ್ವ ಮತೋದ್ಧಾರಕರಾದ ಮಧ್ವ ಮತದ ಪದ್ಧತಿಯನ್ನು ವಿಸ್ತಾರ ಮಾಡಲಿಕ್ಕಾಗಿ ಅವತರಣ ಮಾಡಿ ಬಂದ ರುಜುಪಂಕ್ತಿ ಪ್ರವಿಷ್ಟರಾದಂತಹ ನಮ್ಮ ಶ್ರೀಮದಾನಂದ ತೀರ್ಥ ಭಗವತ್ಪಾದಾಚಾರ್ಯರ ಪದವಿಗೆ ಬರುವಂತಹ ನಮ್ಮ ಶ್ರೀಮದ್ವಾದಿರಾಜ ತೀರ್ಥ ಗುರು ಸಾರ್ವಭೌಮರು.
ನಾನು ಕೇಳಿದ ಪ್ರಶ್ನೆ ಇಷ್ಟೇ ಇತ್ತು, ರುಜುತ್ವವನ್ನು ಸಮರ್ಥನೆ ಮಾಡೋದಕ್ಕಾಗಿ ಹೊರಟಿದ್ದೀರಿ. ರುಜುತ್ವವಿರುವಂತಹ ಒಬ್ಬ ವ್ಯಕ್ತಿ ತನ್ನ ಗ್ರಂಥಗಳಲ್ಲಿ ಎಲ್ಲಿಯಾದರೂ ನಾಟಕ ಮಾಡಿದ್ದು, ವಿಡಂಬನೆಗಾಗಿ ಉಳಿದ ದೇವತೆಗಳ ಸ್ತೋತ್ರ ಮಾಡಿದ್ದಾಗಲಿ, ತಮ್ಮಲ್ಲಿ ಆಯಾಸ ಅಜ್ಞಾನಾದಿಗಳು ಇದ್ದದ್ದನ್ನು ಹೇಳಿಕೊಂಡದ್ದಿದ್ರೆ ಹೇಳಿಕೊಡಿ, ತೋರಿಸಿಕೊಡಿ. ನಾವು ತತ್ವಜ್ಞಾನವನ್ನು ಕೊಡುವ ಗ್ರಂಥದಲ್ಲಿ ವಿಡಂಬನೆ ಮಾಡಿದ್ದು ಎಲ್ಲಿಯಾದರೂ ತೋರಿಸಬೇಕು ಅಂದರೆ ಅರ್ಥ ಏನು? ಶ್ರೀಮದಾಚಾರ್ಯರ ಸರ್ವಮೂಲ ಗ್ರಂಥಗಳಲ್ಲಿ ನೀವು ತೋರಿಸಬೇಕು. ತತ್ವಜ್ಞಾನವನ್ನು ಕೊಡುವ ಗ್ರಂಥಗಳಲ್ಲಿ ವಿಡಂಬನೆ ಮಾಡಿದ್ದು ಎಲ್ಲಿಯೂ ಕೂಡ ಕಂಡು ಬಂದಿಲ್ಲ, ನಾಟಕವನ್ನ ಮಾಡಿದ್ದು ಕಂಡು ಬಂದಿಲ್ಲ, ತಮ್ಮಲ್ಲಿ ಸುಮ್ಮ ಸುಮ್ಮನೆ ದೋಷಾರೋಪಗಳನ್ನು ಮಾಡಿಕೊಂಡದ್ದು ಕಂಡು ಬಂದಿಲ್ಲ. ತತ್ವಜ್ಞಾನವನ್ನ ಕೊಡುವ ಗ್ರಂಥದಲ್ಲಿ ಇದನ್ನು ತೋರಿಸಿಕೊಡಬೇಕು.
ಮದಭಾವಿಯವರೇ, ಸರ್ವಮೂಲ ಗ್ರಂಥದಿಂದಲೇ ನಮಗೆ ಪ್ರಮಾಣವನ್ನು ಕೊಡಿ ಅಂತ ಹೇಳಿದ್ರಲ್ಲ, ಸರ್ವಮೂಲ ಗ್ರಂಥಗಳಲ್ಲಿರುವ ಎಲ್ಲ ಮಂಗಲಾಚರಣಗಳೂ ಸಹಿತ ಭಕ್ತರ ವಿಘ್ನ ಪರಿಹಾರಕ್ಕಾಗಿ ರಚನೆಯಾಗಿವೆ. ಆಚಾರ್ಯರಿಗೆ ವಿಘ್ನಗಳಿಲ್ಲ. ವಿಡಂಬನೆ ಅಂದ್ರೇನು? ಅನುಕರಣೆ. ಕುಂಟತನದ ವಿಡಂಬನೆ ಮಾಡ್ತಾನೆ ಅಂದರೆ ಅವನಲ್ಲಿ ಕುಂಟತನ ಇದೆ ಅಂತ ಅರ್ಥವಲ್ಲ, ಕುಂಟತನ ಇಲ್ಲ ಅಂತಲೇ ಅರ್ಥ. ಮೊದಲನೆಯ ದಿವಸದಿಂದ ನಿಮಗೆ ಹೇಳ್ತಾ ಇರೋದು ಅದೇನೆ, ಆರಂಭದಿಂದ ಹೇಳ್ತಾ ಇರುವಂತಹ ಮಾತು. ರಾಜರು ಆಯಾಸಾದಿಗಳನ್ನು ಪರಿಹಾರ ಮಾಡಿಕೊಳ್ಳಿಕ್ಕೆ ಶಿಷ್ಯರು ಹೇಗೆ ಪ್ರಾರ್ಥನೆ ಮಾಡಬೇಕನ್ನುವುದನ್ನು ಸ್ವಯಂ ತಾವು ಆಚರಣೆ ಮಾಡಿ ತೋರಿಸಿದ್ದಾರೆ. ಅನುಕರಣ, ಭಕ್ತರ ಅನುಕರಣ ಮಾಡಿ ತೋರಿಸಿದ್ದಾರೆ. ನೀವು ಹೀಗೆ ಮಾಡಿ ಅಂತ ಹೇಳಿಕೊಡ್ತಾ ಇದ್ದಾರೆ. ಕುಂಟತನವನ್ನು ಅಭಿನಯ ಮಾಡ್ತಾ ಇರುವಂತಹ ವ್ಯಕ್ತಿಯಲ್ಲಿ ಹೇಗೆ ಕುಂಟತನವಿರುವುದಿಲ್ಲವೋ ಹಾಗೆಯೇ ವಿಘ್ನಗಳ ಪರಿಹಾರಕ್ಕಾಗಿ ಮಂಗಲಾಚರಣವನ್ನು ಮಾಡಿಕೊಡ್ತಾ ಇರುವ ಶ್ರೀಮದಾಚಾರ್ಯರಲ್ಲಿ ವಿಘ್ನಗಳಿಲ್ಲ, ಆಚಾರ್ಯರಿಗೆ ವಿಘ್ನಗಳಿಲ್ಲ. ಆಯಾಸಾದಿಗಳ ಪರಿಹಾರಕ್ಕಾಗಿ ಮಂಗಲಾಚರಣವನ್ನು ಸ್ತೋತ್ರವನ್ನು ರಚನೆ ಮಾಡಿಕೊಡ್ತಾ ಇರುವ ನಮ್ಮ ಶ್ರೀಮದ್ಭಾವಿ ಸಮೀರರಲ್ಲಿ ಆಯಾಸಾದಿಗಳಿಲ್ಲ.
ಗ್ರಂಥದಲ್ಲಿ ವಿಡಂಬನೆ ಮಾಡಬಾರದು ಅಂದ್ರಲ್ಲ, ವಿಘ್ನ ವಿಘಾತಾಯ ಅವಿಘ್ನೇನ ಗ್ರಂಥ ಪರಿಸಮಾಪ್ತಿಯೈ ಮಂಗಲಾಚರಣವನ್ನು ಮಾಡ್ತಾರೆ ಅಂತ ಶ್ರೀಮದ್ ಟೀಕಾಕೃತ್ಪಾದರು ಮತ್ತು ಶ್ರೀಮದ್ ತ್ರಿವಿಕ್ರಮ ಪಂಡಿತಾಚಾರ್ಯರು ತಿಳಿಸಿದ್ದಾರೆ. ಆ ಮಾತನ್ನ ವಿಡಂಬನ ತತ್ವವನ್ನು ಒಪ್ಪದೆ ಅದು ಹೇಗೆ ಸಮರ್ಥನೆ ಮಾಡ್ತೀರಾ ಜಗತ್ತಿಗೆ ಹೇಳಿ ಅಂತ ಹೇಳ್ತಾ, ಗ್ರಂಥಗಳಲ್ಲಿ ವಿಡಂಬನೆಯನ್ನು ಮಾಡಬಾರದು ಅಂತ ಅತ್ಯಂತ ಕುತ್ಸಿತವಾದಂತಹ ನಿಯಮವನ್ನು ಈ ಮದಭಾವಿಯವರು ರುಜುದೇವತೆಗಳಿಗೆ ಹಾಕಿದ್ದಾರೆ. ಇವರು ಹಾಕಿದ ನಿಯಮಕ್ಕೆ ಅವರು ನಡೆದುಕೊಳ್ಳಬೇಕಂತೆ, ಇವರ ನಿಯಮಕ್ಕನುಸಾರಿಯಾಗಿ ಅವರು ನಡೆದುಕೊಂಡಿಲ್ಲವಂತೆ, ಅದಕ್ಕಾಗಿ ಅವರು ರುಜುಗಳಲ್ಲವಂತೆ. ಇವರು ಹಾಕಿದ ಈ ಕುತ್ಸಿತ ನಿಯಮವನ್ನು ನಮ್ಮ ಸರ್ವದುರ್ಮತ ಖಂಡನಾಚಾರ್ಯರಾದಂತಹ ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯರು ತಮ್ಮ ಗ್ರಂಥಗಳ ಪ್ರತಿ ಮಂಗಲಾಚರಣೆಗಳಲ್ಲಿ ಭಸ್ಮ ಮಾಡಿಕೊಟ್ಟಿದ್ದಾರೆ. ಇವರ ನಿಯಮವನ್ನು ಸುಟ್ಟು ಹಾಕಿದ್ದಾರೆ. ಗ್ರಂಥಗಳಲ್ಲಿ ರುಜುದೇವತೆಗಳು ವಿಡಂಬನೆ ಮಾಡುವುದಿಲ್ಲ ಅನ್ನುವ ಮದಭಾವಿಯವರ ರುಜುತ್ವ ವಿರೋಧಿಗಳ ಕುತ್ಸಿತ ನಿಯಮವನ್ನು ನಮ್ಮ ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯರು ನಿರಾಕರಣ ಮಾಡಿದ್ದಾರೆ. ಭಕ್ತರಿಗಾಗಿ ತಮಗೆ ವಿಘ್ನವಿಲ್ಲದೇ ಇದ್ದರೂ ಮಂಗಲಾಚರಣವನ್ನು ಮಾಡಿದ್ದಾರೆ. ರಾಜರೂ ಸಹಿತ ತಮಗೆ ಆಯಾಸಾದಿಗಳಿಲ್ಲದೇ ಇದ್ದರೂ ಭಕ್ತರಿಗಾಗಿ ಮಂಗಲಾಚರಣವನ್ನು ಮಾಡಿಕೊಟ್ಟಿದ್ದಾರೆ ಅಂತ ತಿಳಿಸಿಕೊಟ್ಟಂತಹ ಶ್ರೀಮದ್ ಆನಂದತೀರ್ಥ ಭಗವತ್ಪಾದಾಚಾರ್ಯರ, ಶ್ರೀಮದ್ ಟೀಕಾಕೃತ್ಪಾದರ, ಶ್ರೀಮದ್ ತ್ರಿವಿಕ್ರಮ ಪಂಡಿತಾಚಾರ್ಯರ, ಶ್ರೀಮದ್ ವಾದಿರಾಜತೀರ್ಥ ಗುರು ಸಾರ್ವಭೌಮರ ಪರಮಮಂಗಲ ವಾಕ್ಯಗಳ ಅನುಸಂಧಾನ ರೂಪವಾದ ಈ ವಾಕ್ಖಡ್ಗವನ್ನು ಸಕಲ ಗುರುದೇವತೆಗಳಿಗೆ, ಶ್ರೀ ಭೂತರಾಜಾರ್ಯರಿಗೆ, ಭಾವಿ ಮಧ್ವರಾದಂತಹ ಶ್ರೀಮದ್ ವಾದಿರಾಜತೀರ್ಥ ಗುರು ಸಾರ್ವಭೌಮರಿಗೆ, ಸಕಲ ದುರ್ಮತ ಖಂಡನಾಚಾರ್ಯರಾದ ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯರಿಗೆ, ಅವರ ಹೃತ್ಪದ್ಮ ಮಧ್ಯ ನಿವಾಸಿಯಾದ ಶ್ರೀ ಭೂ ದುರ್ಗಾದಿ ಅನಂತ ರೂಪಾತ್ಮಕರಾದ ಶ್ರೀ ಮಹಾಲಕ್ಷ್ಮೀ ದೇವಿಯರಿಂದ ಸಂಪೂಜಿತ ಚರಣನಾದ ಅಖಿಲಾಜ್ಞಾನ ಮತಧ್ವಂತ ದಿವಾಕರನಾದ ಶ್ರೀ ಲಕ್ಷ್ಮೀ ನರಸಿಂಹಾದ್ಯನಂತ ರೂಪಾತ್ಮಕನಾದ ಶ್ರೀ ವಿಷ್ಣುನಾಮಕನಾದ ಭಗವಂತನಿಗೆ ಸಮರ್ಪಣೆ ಮಾಡ್ತೇನೆ. ಗುರುವಂತರ್ಗತ ಮಧ್ವಾಂತರ್ಗತ ಶ್ರೀಕೃಷ್ಣಾರ್ಪಣ ಮಸ್ತು.